8ನೇ ವರ್ಷದ ರಾಜ್ಯಮಟ್ಟದ ಬಸವ ಪುರಸ್ಕಾರ ಹಾಗೂ ಬಸವ ಸೇವಾ ರತ್ನ ಪ್ರಶಸ್ತಿ ಪ್ರದಾನ. ಹೌದು, ಕಲಬುರಗಿಯಲ್ಲಿ ಶ್ರೀ ಸುಭಾಷ್ ಚಂದ್ರ ಪಾಟೀಲ್ ಸ್ಮಾರಕ ಜನಕಲ್ಯಾಣ ಟ್ರಸ್ಟ್ ಕೊಡುಮಾಡುವ 2024ನೇ ಸಾಲಿನ ರಾಜ್ಯಮಟ್ಟದ ಬಸವ ಪುರಸ್ಕಾರ ಹಾಗೂ ಬಸವ ಸೇವಾ ರತ್ನ ಪ್ರಶಸ್ತಿಯನ್ನ 16 ಜೂನ್ 2024ರಂದು ಪೂಜ್ಯ ಬಸವರಾಜಪ್ಪ ಸಭಾಭವನದಲ್ಲಿ ನಡೆಯಲಿರುವ ಕಲಬುರಗಿ ಜಿಲ್ಲಾ ಪ್ರಥಮ ಶರಣ ಸಾಹಿತ್ಯ ಮತ್ತು ಸಾಂಸ್ಕೃತಿಕ ಸಮ್ಮೇಳನದಲ್ಲಿ ಪ್ರದಾನ ಮಾಡಲಾಗುವುದೆಂದು ಟ್ರಸ್ಟ್ ಅಧ್ಯಕ್ಷ ಮತ್ತು ಸಮಾಜ ಸೇವಕ ಶರಣಗೌಡ ಪಾಟೀಲ್ ಪಾಳ ಹಾಗೂ ಸಮ್ಮೇಳನದ ಸಂಚಾಲಕ ಮತ್ತು ಚಿಂತಕ ಪ್ರೊಫೆಸರ್ ಯಶವಂತರಾಯ್ ಅಷ್ಟಗಿ ಅವರು ತಿಳಿಸಿದ್ದಾರೆ.
ಈ ಒಂದು ಪತ್ರಿಕಾಗೋಷ್ಠಿಯ ಮುಖ್ಯ ಉದ್ದೇಶ ನಮ್ಮ ಶ್ರೀ ಸುಭಾಷ್ ಚಂದ್ರ ಪಾಟೀಲ್ ಸ್ಮಾರಕ ಜನಕಲ್ಯಾಣ ಟ್ರಸ್ಟ್ ಪಾಳ ವತಿಯಿಂದ ಪ್ರತಿ ವರ್ಷನೂ ಕೊಡ್ತಕ್ಕಂಥ ಬಸವ ಪುರಸ್ಕಾರ ಮತ್ತು ಬಸವ ಸೇವಾರತ್ನ ಪ್ರಶಸ್ತಿಗೆ ಭಾಜನರಾಗಿರ್ತಕ್ಕಂಥ ಈ ನಾಡಿನ ಹೆಸರಾಂತ ಸಾಹಿತಿಗಳು ಸುಮಾರು 500ಕ್ಕೂ ಹೆಚ್ಚು ಕೃತಿಗಳು ನಮ್ಮ ಒಂದು ಟ್ರಸ್ಟಿಗೆ ಬಂದಿದ್ದವು. ಆ ಒಂದು 500 ಕೃತಿಗಳಲ್ಲಿ ಸುಮಾರು 14 ಜನ ಲೇಖಕರಿಗೆ, ಸಾಹಿತಿಗಳಿಗೆ ನಮ್ಮ ಆಯ್ಕೆ ಸಮಿತಿ ಗುರುತಿಸಿ, ನಮ್ಮ ಆಯ್ಕೆ ಸಮಿತಿ ಅಧ್ಯಕ್ಷರೂ ಆಗಿರುವಂತಹ ನಮ್ಮ ಡಾಕ್ಟರ್ ಶರಣಗೌಡ ಪಾಟೀಲ್ ಪಾಳಾರವರು ಮತ್ತು ಈ ಒಂದು ಸಮಿತಿಯಲ್ಲಿ ನಮ್ಮ BH ನಿರ್ಗುಡಿಯವರು, ಡಾಕ್ಟರ್ ವಿಜಯಕುಮಾರ್ ಪರುತಿಯರವರು, ಡಾಕ್ಟರ್ ನಾಗಪ್ಪ ಗೋಗಿಯವರು, ಡಾಕ್ಟರ್ ಶಿವರಂಜನ್ ಸತ್ಯಂಪೇಟ್ ಅವರು ಮತ್ತು ಡಾಕ್ಟರ್ ಶರಣಬಸಪ್ಪ ವಡ್ಡನಕೇರಿ ಅವರು, ಇತರೆ ಹಿರಿಯ ಸಾಹಿತಿಗಳು, ಜಿಲ್ಲೆ ಹಿರಿಯ ಸಾಹಿತಿಗಳು ಎಲ್ಲರೂ ಸೇರ್ಕೊಂಡು ಈ ಒಂದು ಆಯ್ಕೆಯನ್ನ ಮಾಡಲಾಗಿದೆ. ಈ ಆಯ್ಕೆ ಮಾನದಂಡ ಏನಂತಂದ್ರೆ, ಈ ರಾಜ್ಯದಲ್ಲಿ ಅತ್ಯುತ್ತಮವಾಗಿರ್ತಕ್ಕಂಥ ಕೃತಿಗಳನ್ನ, ಈ ನಾಡಿಗೆ ಕೊಟ್ಟಿರ್ತಕ್ಕಂಥ ಲೇಖಕರ ಪುಸ್ತಕಗಳನ್ನ ನಾವು ಗುರುತಿಸಿ ಅವರಿಗೆ ಬಸವ ಪುರಸ್ಕಾರವನ್ನ ಕೊಡ್ತಾ ಇದ್ವಿ. ಇದು ರಾಜ್ಯ ಮಟ್ಟದ ಬಸವ ಪುರಸ್ಕಾರವಾಗಿದ್ದು ಸುಮಾರು 8 ವರ್ಷಗಳಿಂದ ನಮ್ಮ ಶ್ರೀ ಸುಭಾಷ್ ಚಂದ್ರ ಪಾಟೀಲ್ ಸ್ಮಾರಕ ಜನಕಲ್ಯಾಣ ಟ್ರಸ್ಟ್ ವತಿಯಿಂದ ಕೊಡ್ತಾ ಬಂದಿದ್ವಿ. ಮತ್ತು ಹಾಗೆ ಬಸವ ಸೇವಾರತ್ನ ಪ್ರಶಸ್ತಿಯನ್ನು ಕೂಡ ನಾವು ಬಸವ ತತ್ವವನ್ನ ಪ್ರಚಾರ ಮಾಡೋದಕ್ಕೆ ಮತ್ತು ಪ್ರಸಾರ ಮಾಡೋದಕ್ಕೆ ತಮ್ಮ ಜೀವನವನ್ನ ಮುಡುಪಾಗಿಟ್ಟಿರ್ತಕ್ಕಂಥ ಶರಣರಿಗೆ ಮತ್ತು ಸಂತರ ಬಗ್ಗೆ ಮತ್ತು ದಾರ್ಶನಿಕರ ಬಗ್ಗೆ ಯಾರು ತಮ್ಮ ನಿಜ ಜೀವನದಲ್ಲಿ ಅವರ ತತ್ವಗಳನ್ನು ಅಳವಡಿಸಿಕೊಂಡು ಬೇರೆಯವರಿಗೆ ಅದನ್ನು ಅಳವಡಿಸಿಕೊಂಡು ಪ್ರೇರಣೆ ನೀಡ್ತಾ ಇದ್ದಾರೆ ಅಂತವರಿಗೆ ಗುರುತಿಸಿ ನಾವು ಬಸವ ಸೇವಾರತ್ನವನ್ನು ಕೂಡ ಕೊಡ್ತಾ ಇದ್ದೇವೆ. ಇದೇ ತಿಂಗಳ 16ನೇ ತಾರೀಕಿನಂದು ಪೂಜ್ಯ ಲಿಂಗರಾಜಪ್ಪ ಅಪ್ಪ, ಸಾರಿ, ಪೂಜ್ಯ ಬಸವರಾಜಪ್ಪ ಅಪ್ಪ ಅವರ ಒಂದು ಸಭಾಭವನದಲ್ಲಿ ಈ ಒಂದು ಕಾರ್ಯಕ್ರಮ ಸಮ್ಮೇಳನ ನಡೀತಾ ಇದೆ. ಜಿಲ್ಲಾ ಶರಣ ಸಾಹಿತ್ಯ ಮತ್ತು ಸಾಂಸ್ಕೃತಿಕ ಸಮ್ಮೇಳನ. ಆ ಸಮ್ಮೇಳನದಲ್ಲಿ ಈ ಎಲ್ಲಾ ಮಹನೀಯರಿಗೆ ಪ್ರಶಸ್ತಿಯನ್ನ ಕೊಡ್ತಾ ಇದ್ದೇವೆ. ಬಸವ ಪುರಸ್ಕಾರಕ್ಕೆ ಭಾಜನರಾಗಿರ್ತಕ್ಕಂಥವ್ರು doctor Annapurna Hiremath, doctor Ashok Narode, doctor K Girimalla, doctor Vijayashree Sabarad, Shri Mahipal Reddy Munnur, Shri Mallikarjun Yalwar, Shrimati Murtuza Begum Kodagali, Shrimati Nirmala Surathkal, Shri Noor Ahmed Naganur, Shri SB Kuchbal, Shri Santosh Kumar Mehendale, Shri Sharanagouda Patil Tilgul, Shrimati Sindhu Chandra Hegde, Shrimati Veena Rao ಇವರು ಬಸವ ಪುರಸ್ಕಾರಕ್ಕೆ ಭಾಜನರಾಗಿರ್ತಕ್ಕಂಥವ್ರು. ಅದೇ ರೀತಿಯಾಗಿ ಪ್ರತಿಷ್ಠಿತ ಬಸವ ಸೇವಾರತ್ನ ಪ್ರಶಸ್ತಿಗೆ ಭಾಜನರಾದವರು ಶ್ರೀ ಈರಣ್ಣ ಗೊಳೇದ್, ಡಾಕ್ಟರ್ ಇಂದುಮತಿ ಪಾಟೀಲ್, ಶ್ರೀ ಜಗದೀಶ್ ಪಾಟೀಲ್ ಶ್ರೀಮತಿ ಮಂಜುಳಾ ಸೋಮನಾಳ್ ಬಾಗಲಕೋಟ್, ಅಂಬಾರಾವ್ ಡಿಗ್ಗೇಕರ್, ವಿಜಯಕುಮಾರ್ ಗಡವಂತಿ, ಸೋಮಶೇಖರ್ ಮಾಲಿ ಪಾಟೀಲ್ ತೇಗಲ್ತಿಪ್ಪಿ, ವೈದ್ಯನಾಥ್ ಶ್ರೀಶೈಲ್ ತಡ್ಕಲ್ ಖಜೂರಿ, ವಿನೋದ್ ಭದ್ರೆ ಖಜೂರಿ, ಶಾಂತಲಿಂಗ್ ಪಾಟೀಲ್ ಕೋಳ್ಕೋಟ್, ಈ ಎಲ್ಲರಿಗೂ ಕೂಡ ಬಸವ ಸೇವಾರತ್ನ ಪ್ರಶಸ್ತಿಯನ್ನು ಕೊಟ್ಟು ಗೌರವಿಸಲಾಗುತ್ತಿದೆ. ಈ ಒಂದು ಕಾರ್ಯಕ್ರಮದಲ್ಲಿ ಈ ನಮ್ಮ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿರ್ತಕ್ಕಂಥ ಈ ಸಂದರ್ಭದಲ್ಲಿ ಸಾಮಾಜಿಕ ಕಾರ್ಯಕರ್ತ ರಾಜು ಜೈನ್, ಗಿರೀಶ್ ಗೌಡ ಇನಾಮದಾರ್, ಶಿವಯೋಗಿ ಭಜಂತ್ರಿ ಸೇರಿದಂತೆ ಈ ನಮ್ಮ ಎಲ್ಲ ಒಂದು ಟ್ರಸ್ಟ್ನ ಪದಾಧಿಕಾರಿಗಳು ಮತ್ತು ಬಸವಾಭಿಮಾನಿಗಳು, ಈ ಒಂದು ಶರಣ ಸಾಹಿತ್ಯ ಪ್ರಚಾರಕರು ಇಲ್ಲಿ ಸೇರಿದ್ದಾರೆ. ತಮ್ಮ ಎಲ್ಲ ಮಾಧ್ಯಮ.